ಇವೆಲ್ಲ ನಮಗೆ ದೂರದ ಆಲೋಚನೆ ಇತ್ತು. ಈಗಾಗಲೇ ಕೆಲವು ವಿಚಾರವನ್ನ ಪ್ರಸ್ತಾವನೆ ಮಾಡಿದ್ರಿ. ಮುಖ್ಯವಾಗಿ ನಿಮ್ಮ ಮಿನಿಮಮ್ ವೇಜಸ್ ಬಗ್ಗೆ ತಾವು ಪ್ರಸ್ತಾವನೆ ಮಾಡಿದ್ರಿ. ನಮ್ಗೆ ಅರಿವಿದೆ. ತಾವು ಮೊನ್ನೆ ಬಂದು ನನ್ನ ಹತ್ರ ತಮ್ಮ ಸಂಸ್ಥೆಯವರೆಲ್ಲ ಭೇಟಿ ಮಾಡಿದ್ರು. Second highest in the country ಇದ್ದೀವಿ ನಾವು. ಹೆಚ್ಚಿಗೆ ಉದ್ಯೋಗವನ್ನು ಕೊಡ್ತಾ ಇದ್ದೀರಿ ನೀವು. ಇದ್ರ ಬಗ್ಗೆ ನಾನು ಮುಖ್ಯಮಂತ್ರಿ ಗಮನ ಕೂಡ ಸೆಳೆದಿದ್ದೇನೆ. ನಾನು, ನಮ್ಮ ದರ್ಶನಾಪುರವರು ಇಬ್ಬರು ಕೂಡ ಈ ವಿಚಾರದಲ್ಲಿ ನಿಮ್ಮ ಪರವಾಗಿ ನಾವು ಮಾತಾಡಿದ್ದೇವೆ. ಇದೇನಾದ್ರು ನಾವು ನಿಮ್ಮ ಪರವಾಗಿ ನಿಂತ್ಕೊಳ್ಳಿಲ್ಲ ಅಂದ್ರೆ ಪಕ್ಕದಲ್ಲಿ ಹೊಸೂರು ಕಾಣ್ತದೆ, ಈ ಕಡೆ ಆಂಧ್ರ ಬಾರ್ಡ್ರು ಕಾಣ್ತದೆ ಅಂತ ಕೂಡ ನಮ್ಗೆ ಅರಿವಿದೆ. ಸೊ ಅದಕ್ಕೆ ಚೀಫ್ ಮಿನಿಸ್ಟ್ರು ಕ್ಯಾಬಿನೆಟ್ ಅಲ್ಲಿ ಬಂದಾಗ ಇದ್ರ ಬಗ್ಗೆ ಚರ್ಚೆ ಮಾಡೋಣ ಅಂತ ಹೇಳಿದ್ದಾರೆ. ಸೊ ನಾವು ನಮ್ಮ ಲೇಬರ್ ಮಿನಿಸ್ಟರ್ ಕೂಡ ನಾವು ಕೂತ್ಕೊಂಡು ಅವರ IT BT ಲೆಕ್ಕದಲ್ಲಿ ಕೇಳಿದಾರ, ಬೇರೆ ಕಡೆಯಲ್ಲಿ ಕೇಳಿದಾರ ಅಂತ ಹೇಳಿ ನಾವು ಮಾತಾಡಬೇಕಾಗ್ತದೆ. ನಾನು ಮಾತಾಡ್ತೇನೆ. ಈಗಾಗಲೇ ನಾನು ಫೋನಲ್ಲಿ ಮಾತಾಡಿದೆ ಅವತ್ತು. So we will try to, we are very positive in this. ಇಷ್ಟು ಮಾತ್ರ ನಾನು ಹೇಳ್ತೇನೆ. CM ಅದಕ್ಕೆ ಏನು ಸಹಕಾರ ಕೊಡಬೇಕು, ಅದ್ರ ಬಗ್ಗೆ ಕ್ಯಾಬಿನೆಟ್ ಅಲ್ಲಿ ಮಾತಾಡೋಣ ಅಂತ ಹೇಳಿದ್ದಾರೆ. ಎರಡನೇ ವಿಚಾರ.